ಹವ್ಯಕ ಬಂಧುಗಳಿಗೆ ಪ್ರಣಾಮಗಳು. ಇದೊಂದು ಅಪೂರ್ವವಾದ ಸಂದರ್ಭ, ವಿಶೇಷವಾದ ಕಾರ್ಯಕ್ರಮ. ಈ ಕುರಿತು ನಿಮ್ಮನ್ನು ಆಹ್ವಾನಿಸುವುದಕ್ಕಾಗಿ ನನಗೆ ತುಂಬ ಸಂತೋಷ ಮತ್ತು ಅಭಿಮಾನ. ಇದೇ ಬರುವ ಡಿಸೆಂಬರ್ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಶುಕ್ರವಾರ, ಶನಿವಾರ, ರವಿವಾರ ಈ ಮೂರು ದಿನಗಳಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಮ್ಮ ಹವ್ಯಕರ ತೃತೀಯ ವಿಶ್ವ ಸಮ್ಮೇಳನವಿದೆ. ಇದಕ್ಕೆ ತಾವೆಲ್ಲರೂ ಆಗಮಿಸಬೇಕು. ತಮ್ಮ ಕುಟುಂಬದ ಸದಸ್ಯರನ್ನು ಕರೆತರಬೇಕು. ತಮ್ಮ ಮಿತ್ರರನ್ನು, ಸ್ನೇಹಿತರುಗಳನ್ನು, ತಮಗೆ ಪರಿಚಿತರಿರುವ ಎಲ್ಲರನ್ನೂ ಕರೆತರಬೇಕು. ಇದೊಂದು ಮಹಾ ಸಮಾಗಮ. ಇದರಲ್ಲಿ ನೂರಾರು ವೈಶಿಷ್ಟ್ಯಗಳಿವೆ. ದೇಶದ ಕೀರ್ತಿ ಗೌರವವನ್ನು ಹೆಚ್ಚಿಸುವ ನಮ್ಮ ಗುರುಪೀಠಗಳೆಲ್ಲ ಆಗಮಿಸಲಿದ್ದಾರೆ. ಅನ್ಯಾನ್ಯ ಗುರುಪೀಠದ ಸ್ವಾಮೀಜಿಗಳು ಆಗಮಿಸಲಿಕ್ಕಿದ್ದಾರೆ. ರಾಜ್ಯ, ರಾಷ್ಟ್ರದ ರಾಜಕೀಯ ಧುರೀಣರು, ಸಾಮಾಜಿಕ ಧುರೀಣರು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆಗಳನ್ನು ಮಾಡಿದ ಗಣ್ಯಾತಿ ಗಣ್ಯರು, ಮಹನೀಯರು ಆಗಮಿಸಲಿಕ್ಕಿದ್ದಾರೆ. ಇದರ ಜೊತೆಯಲ್ಲಿ ಐದುನೂರ ಅರವತ್ತೇಳಕ್ಕೂ ಹೆಚ್ಚು ಸಾಧಕರನ್ನು ಬೇರೆ ಬೇರೆ ಕ್ಷೇತ್ರದಲ್ಲಿ ಮಾಡಿದ ಸಾಧನೆಗಳನ್ನು ಗುರುತಿಸಿ ಅವರಿಗೆ ಸಾಧಕರತ್ನ, ವಿದ್ಯಾರತ್ನ, ಸ್ಫೂರ್ತಿರತ್ನ, ಕೃಷಿರತ್ನ, ವೇದರತ್ನ, ಯೋಧರತ್ನ ಇವೇ ಮೊದಲಾದ ಪ್ರಶಸ್ತಿಗಳನ್ನು ಕೊಟ್ಟು ನಾವು ಸಂಭ್ರಮಿಸಲಿಕ್ಕಿದೆ. ವಿಶೇಷವಾದ ಆಹಾರದ ಉತ್ಸವಗಳಿದೆ, ಸಾವಿರಾರು ಮಳಿಗೆಗಳಿದೆ. ಇವೆಲ್ಲವನ್ನು ನೋಡಿ ಕಣ್ತುಂಬಿಸಿಕೊಳ್ಳುವುದಕ್ಕೆ ತಾವೆಲ್ಲ ಆಗಮಿಸಬೇಕು. ಇನ್ನೊಂದು ವಿಶೇಷ ಕಾರ್ಯಕ್ರಮಕ್ಕಾಗಿಯೂ ತಾವು ಆಗಮಿಸಬೇಕು. ಇದು ನಮ್ಮ ಸಮಾಜದ ಅಭಿಮಾನದ ದ್ಯೋತಕ, ನಮ್ಮೆಲ್ಲರ ಸ್ವಾಭಿಮಾನದ ದ್ಯೋತಕ, ನಮ್ಮೆಲ್ಲರ ಪ್ರತಿಭೆ ಪ್ರದರ್ಶನಗಳ ಅನಾವರಣಕ್ಕಿದು ಸಕಾಲ. ನಮ್ಮ ಸಮಾಜದಲ್ಲಿ ಇರುವಂತಹ ಪ್ರತಿಭಾವಂತರ ವಿವಿಧ ರೀತಿಯಲ್ಲಿ ಸಾಧನೆ ಮಾಡಿದಂಥವರ ಸಾಧನೆಗಳನ್ನು, ಅವರ ಪ್ರತಿಭೆಗಳನ್ನು ನೋಡುವುದಕ್ಕೆ, ಕಣ್ತುಂಬಿಸಿಕೊಳ್ಳುವುದಕ್ಕೆ, ಮುಂದಿನ ತಲೆಮಾರಿಗೆ ಇದೊಂದು ಸ್ಫೂರ್ತಿದಾಯಕವಾಗುವ ಹಾಗೆ ಪ್ರೇರೇಪಿಸುವುದಕ್ಕೆ, ತಾವೆಲ್ಲರೂ ಸಾಕ್ಷಿಗಳಾಗುವುದಕ್ಕೆ ಬರಬೇಕು ಎಂದು ಅತ್ಯಂತ ಸಂತಸ, ಸಂಭ್ರಮ, ಅಭಿಮಾನದಿಂದ ನಿಮ್ಮನ್ನು ಆಹ್ವಾನಿಸುತ್ತಿದ್ದೇನೆ. ಅಖಿಲ ಹವ್ಯಕ ಮಹಾಸಭಾ ಡಾಕ್ಟರ್ ಗಿರಿಧರ್ ಕಜೆಯವರ ನೇತೃತ್ವದಲ್ಲಿ ಸರ್ವರನ್ನೂ ಒಳಗೊಂಡು ವಿಶೇಷವಾದ ಆಸಕ್ತಿ ಮತ್ತು ಮುಂಧೋರಣೆಯಿಂದ ಇದನ್ನು ಆಯೋಜಿಸಿದೆ. ನಾವೆಲ್ಲರೂ ಇದಕ್ಕೆ ಬೆಂಬಲಿಸಬೇಕು, ಖುದ್ದು ಪಾಲ್ಗೊಳ್ಳಬೇಕು. ಹಾಗಾಗಿ ಮತ್ತೊಮ್ಮೆ ನಿಮ್ಮೆಲ್ಲರನ್ನು ಹೃತ್ಪೂರ್ವಕವಾಗಿ ನಾನು ಆಮಂತ್ರಿಸುತ್ತಿದ್ದೇನೆ. ಹರೇ ರಾಮ.